ಹಾಯ್ ಸ್ನೇಹಿತರೆ, ಈಗಾಗಲೇ ವಿಧಾನಸಭಾ ಮೊದಲನೇ ಹಂತದ ಚುನಾವಣೆ ಮುಕ್ತಾಯಗೊಂಡಿದೆ. ಹಾಸನದ ಬಹಳ ಹಾಸನ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯ ಬಗ್ಗೆ ಒಂದು ವಿವರಣೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಹಾಸನದಲ್ಲಿ ಒಟ್ಟು 17,76,421, 2011ರ ಜನಗಣತಿ ಪ್ರಕಾರ ಎಷ್ಟು ಜನ ಇದ್ದಾರೆ ಅಂದರೆ 17,76,421 ಮಂದಿ ಹಾಸನ ಡಿಸ್ಟಿಕ್ ಒಳಭಾಗದಲ್ಲಿದ್ದಾರೆ. ಈ 17 ಲಕ್ಷದಲ್ಲಿ ಅರ್ಬನ್ ಎಷ್ಟು, ರೂರಲ್ ಎಷ್ಟು, ಅದರ ಬಗ್ಗೆ ಡಿಸ್ಕಷನ್ ಮಾಡ್ಕೊಂಡು ಹೋಗೋಣ. ಅದಕ್ಕಿಂತ ಮುಂಚೆ Member of Parliament MP elections ಈಗಾಗಲೇ ನಡೆದೋಯ್ತು. ಎಲೆಕ್ಷನ್ಸು ಕಾವುಗಳು ಮುಗ್ದೋಯ್ತು. ಯಾರು ಗೆಲ್ತಾರೆ ಅನ್ನೋದನ್ನು ಜೂನ್ 4ಕ್ಕೆ ನೋಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಹಾಸನದಲ್ಲಿ ಎಂಟು ಕ್ಷೇತ್ರಗಳಿದ್ದಾವೆ. ಆ ಎಂಟು ಕ್ಷೇತ್ರಗಳು ಯಾವುದು ಅಂತ ಮೊದಲಿಗೆ ನೋಡ್ಕೊಂಡು ಬರೋದಾದರೆ, ಕಡೂರು, ಅರಸೀಕೆರೆ, ಶ್ರವಣಬೆಳಗೊಳ, ಹಾಸನ, ಬೇಲೂರು, ಸಕಲೇಶ್ಪುರ, ಅರಕಲಗೂಡು ಮತ್ತು ಹೊಳೆನರಸೀಪುರ. ಇದಿಷ್ಟು ಕ್ಷೇತ್ರಗಳಿಗೆ ಬಲಿಷ್ಠ ವ್ಯಕ್ತಿಗಳಾಗಿ, ಸ್ಪರ್ಧಿಗಳಾಗಿ ನಿಂತಿರುವುದು ಒಂದು ಶ್ರೇಯಸ್ ಪಟೇಲ್ ಕಾಂಗ್ರೆಸ್ಸಿಂದ ಆದರೆ, ಮೈತ್ರಿಕೂಟದಿಂದ ಪ್ರಜ್ವಲ್ ರೇವಣ್ಣನವರು, ಎರಡು ಜನ ಸ್ಪರ್ಧಿಯಾಗಿದ್ದಾರೆ. ಇಲ್ಲಿ ಭಾಳಷ್ಟು ಇತರರು, ಭಾಳ ಮಂದಿ ಸ್ಪರ್ಧೆಯನ್ನು ಈ ಸ್ಪರ್ಧೆಗೆ MP ಎಲೆಕ್ಷನ್ಗೆ ಭಾಗವಹಿಸಿದ್ದಾರೆ. ಬಟ್ ಅವರ ವಿಚಾರಗಳು ಇಲ್ಲಿ ಬೇಡ. ಈಗ ಇಲ್ಲಿ ಶ್ರೇಯಸ್ ಪಟೇಲ್ ಮತ್ತು ಪ್ರಜ್ವಲ್ ರೇವಣ್ಣ ಏನಿದ್ದಾರೆ, ಇವರೆರಡಿಗೆ ಪೈಪೋಟಿ ನಡೀತಾ ಇರುವಂಥದ್ದು. ಅಜ್ಜನ ಕಾಲದಿಂದನೂ ನಡೀತಾ ಬರ್ತಾ ಇರುವಂತಹ ಪೈಪೋಟಿಯಲ್ಲಿ ಯಾರು ವಿನ್ ಆಗ್ತಾರೆ, ಎಷ್ಟು ಮತಗಳಿದ್ದಾವೆ, ಯಾವ ಕ್ಯಾಸ್ಟಿನ ಮತಗಳು ಎಷ್ಟಿದ್ದಾವೆ, ಇದ್ರ ಬಗ್ಗೆ ಇವತ್ತು ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನಾವು ತಿಳ್ಕೊಂಡು ಬರೋಣ. ಮೊದಲನೇದಾಗಿ ಸ್ನೇಹಿತರೆ, 17,76,421 ಏನು 2011ರ ಜನಗಣತಿ ಪ್ರಕಾರ ಅಷ್ಟು ಜನರಲ್ಲಿ ಅರ್ಬನಲ್ಲಿ ಸುಮಾರು 78.79% ರಷ್ಟು ಜನ ವಾಸವಾಗಿದ್ದರೆ, ರೂರಲಲ್ಲಿ 21.21ರಷ್ಟು ಜನ ವಾಸವಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದರಲ್ಲಿ ಜೆಂಟ್ಸ್ ಎಷ್ಟು, ಲೇಡೀಸ್ ಎಷ್ಟು ಅಂತ ನೋಡೋದಾದರೆ, 8,83,667 ಜೆಂಟ್ಸ್ಗಳಿದ್ದರೆ, 8,92,754 ಲೇಡೀಸ್ಗಳಿದ್ದಾವೆ. ಒಟ್ಟು ಇಷ್ಟು ಜನ ಇದ್ದಾರೆ. ಇದರಲ್ಲಿ ಕ್ಯಾಸ್ಟ್ ವೈಸ್ ನಾವು ನೋಡೋದಾದರೆ, ಕ್ಯಾಸ್ಟ್ ವೈಸ್ ನೋಡೋದಕ್ಕಿಂತ ಮುಂಚೆ 2009ರಿಂದ 2019ರವರೆಗೆ ಎಷ್ಟು ಪರ್ಸೆಂಟ್ ವೋಟ್ ಆಗಿದೆ ಅದನ್ನು ನೋಡ್ಕೊಂಬರೋಣ. 2009ರಲ್ಲಿ 69.17% ವೋಟ್ ಆಗಿದ್ದರೆ, 2014ರಲ್ಲಿ 73.47% ಓಟಾಗಿತ್ತು. 2019ರಲ್ಲಿ 77.35ರಷ್ಟು ಓಟಾಗಿದೆ. ಹಾಗಾದರೆ 2024ರಲ್ಲಿ 72.12ರಷ್ಟು ಓಟುಗಳು ಆಗಿದೆ. ಹಾಗಾದರೆ ಯಾರಿಗೆ ವೋಟಿಂಗ್ ಸ್ಟ್ರೈಕ್ಗಳನ್ನು ನೋಡೋದಾದರೆ, 2019ರಲ್ಲಿ JDS 52.96% vote ತೊಗೊಂಡಿದ್ರೆ, ಅದರ ಅಪೋಸಿಟ್ ಆಗಿರುವಂತಹ BJP 41.9% ವೋಟ್ಗಳನ್ನು ತೊಗೊಂಡಿತ್ತು. 2014ರಲ್ಲಿ ನೋಡೋದಾದರೆ JDS 44.44% ವೋಟನ್ನು ತೊಗೊಂಡಿದ್ರೆ, ಕಾಂಗ್ರೆಸ್ಸು 35.69% ಅಷ್ಟು ವೋಟನ್ನು ತೊಗೊಂಡು ಅಲ್ಲಿಯೂ ಕೂಡ JDS win ಆಗಿತ್ತು. 2009ರಲ್ಲಿ ನೋಡೋದಾದರೆ 50.64% JDS ತೊಗೊಂಡಿದ್ರೆ, BJP 20.94% ಓಟನ್ನು ತೊಗೊಂಡಿತ್ತು. ಹಾಗಾದರೆ ಈ ಸ್ಟ್ರೈಕ್ ರೇಟ್ ನೋಡೋದಾದರೆ JDS 3 ಟೈಮಲ್ಲಿ MP ಆಗಿ ಎಲೆಕ್ಟ್ ಆಗಿರುವಂತಹ ಹಾಸನ ಜಿಲ್ಲೆಯಲ್ಲಿ ಈ ಬಾರಿ ಯಾರು ವಿನ್ ಆಗ್ತಾರೆ, ಅದು ಬಹಳ ಕುತೂಹಲಕಾರಿ ಮೂಡಿರುವಂತಹ ಒಂದು ವಿಷಯವಾಗಿದೆ. ಒಂದೆಡೆ ಶ್ರೇಯಸ್ ಕಡೆ ಬಹಳಷ್ಟು ಬೆಂಬಲಿಗರು ಶ್ರೇಯಸ್ ವಿನ್ ಆಗ್ತಾರೆ ಅಂತ ಹೇಳ್ತಾ ಇದ್ರೆ, ಮತ್ತೊಂದೆಡೆ ಪ್ರಜ್ವಲ್ ರೇವಣ್ಣನವರು ದೇವೇಗೌಡರ ಕುಟುಂಬದವರು, ದೇವೇಗೌಡರು ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಹಾಗಾಗಿ ಪ್ರಜ್ವಲ್ ರೇವಣ್ಣನವರು ಕಳೆದ ಬಾರಿ MP ಆಗಿದ್ದರು, ಈ ಬಾರಿಯೂ ಕೂಡ ಅವರನ್ನೇ ನಾವು MP ಆಗಿ ಆಯ್ಕೆ ಮಾಡ್ತೀವಿ ಅಂತ ಮತ್ತೊಂದು ಕಡೆ ಜನಗಳು ಮಾತಾಡ್ತಿದ್ದಾರೆ. ಹಾಗಾದರೆ ನಮಗೆ ಜನಗಣತಿಯನ್ನು ನೋಡೋದಾದರೆ ಹಿಂದೂಗಳು ಎಷ್ಟಿದ್ದಾರೆ, ಮುಸಲ್ಮಾನ್ ಎಷ್ಟಿದ್ದಾರೆ, ಸಿಖ್ ಎಷ್ಟಿದ್ದಾರೆ, ಬುದ್ಧಿಸ್ಟ್ ಎಷ್ಟಿದ್ದಾರೆ, ಅದರ್ಸ್ ಎಷ್ಟಿದ್ದಾರೆ ಅಂತ ನೋಡೋದಾದರೆ ಹಿಂದೂಗಳು 16,30,814 ಜನ ಇದ್ದರೆ, ಅದರಲ್ಲಿ ST, SC, ST, ಒಕ್ಕಲಿಗರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಇವರೆಲ್ಲವನ್ನ ಒಗ್ಗೂಡಿ ಹೇಳ್ತಾ ಇರುವಂಥದ್ದು 16,30,814, ಅಂದರೆ ಶೇಕಡ 91.8% ಹಿಂದೂಗಳಿದ್ದರೆ, ಮುಸಲ್ಮಾನರು, ಇದು ನಾನು ಹೇಳ್ತಾ ಇರುವಂಥ ಲೆಕ್ಕ 2011ರ ಜನಗಣತಿಯ ಪ್ರಕಾರ 1,20,011 ಮುಸಲ್ಮಾನರುಗಳು, ಅಂದರೆ ಶೇಕಡ 6.76ರಷ್ಟು ಪರ್ಸೆಂಟೇಜು ಮುಸಲ್ಮಾನರುಗಳಿದ್ದರೆ, ಕ್ರಿಶ್ಚಿಯನ್ಸ್ಗಳು 15,611, 0.88%ಗಳು ಕ್ರಿಶ್ಚಿಯನ್ಸ್ ಅವರಿದ್ದರೆ, ಸಿಖ್ಖರು 289, 0.02%, ಬುದ್ಧಿಸ್ಟು 623, 0.04% ಇದ್ದರೆ, ಜೈನರು 5,820, ಅಂದರೆ 0.33% ಇದ್ದಾರೆ. ಅದರ್ಸ್ 3 ಇದ್ದರೆ, ನೋ ರಿಲಿಜನ್, ಸ್ಪೆಸಿಫಿಕ್ ರಿಲಿಜನ್ಸ್ ಯಾವುದು ಇಲ್ದಲೆ 3,250 ಮಂದಿ ಇದ್ದಾರೆ. ಇಷ್ಟು ವೋಟರ್ಸ್ಗಳು ನಮ್ಮಲ್ಲಿದ್ದಾರೆ. ಇದರಲ್ಲಿ ಈ ಹಿಂದೂ ಅಂತ ಏನು ಹೇಳಿದೆ, 16,30,000 ಜನ ಏನಿದ್ದಾರೆ ಅಂತ ಹೇಳಿದೆ, ಅದರಲ್ಲಿ ಶೇಕಡ ಸುಮಾರು 2ರಿಂದ 2.5 ಲಕ್ಷ ಮಕ್ಕಳುಗಳೇ ಇದ್ದಾರೆ. ಟೋಟಲ್ ಆರ್ ಓವರ್ ಆಲ್ ನಾನು ಹೇಳ್ತಾ ಇರೋದು 17 ಲಕ್ಷದಲ್ಲಿ 3 ಲಕ್ಷ ಚಿಲ್ಲರೆ ಮಕ್ಕಳುಗಳೇ ಇದ್ದಾರೆ. ಅದರಲ್ಲಿ 19 ಪರ್ಸೆಂಟೇಜುಗಳು SC ಅವರಿದ್ದರೆ, ಶೆಡ್ಯೂಲ್ ಕ್ಯಾಸ್ಟ್ ಅವರಿದ್ದರೆ, ಶೆಡ್ಯೂಲ್ ಟ್ರೈಬ್ ಅವರು 1.69% ಅಷ್ಟು ಇದ್ದಾರೆ. ಇಷ್ಟು ಓಟ್ಗಳು ಹಾಸನ ಜಿಲ್ಲೆಯಲ್ಲಿದೆ. ಈಗಾಗಲೇ ನೀವು ನೋಡಿರೋ ಹಾಗೆ ಯಾವ ಯಾವ ಸ್ಥಳಗಳಲ್ಲಿ ಎಷ್ಟೆಷ್ಟು ಮಂದಿ ಓಟ್ಗಳನ್ನು ಹಾಕಿದ್ದಾರೆ, ಯಾವ ಇದರಲ್ಲಿ ಡಿಸ್ಟಿಕ್ಕಲ್ಲಿ ಎಷ್ಟು, ತಾಲೂಕುಗಳಲ್ಲಿ ಎಷ್ಟು ಓಟ್ ಆಗಿದೆ ಅಂತ ನೋಡೋದಾದರೆ, ಎಷ್ಟು ಪರ್ಸೆಂಟೇಜ್ ಓಟ್ ಆಗಿದೆ ನೋಡೋದಾದರೆ ಸ್ನೇಹಿತರೆ, ಶ್ರವಣಬೆಳಗೊಳದಲ್ಲಿ 81% ಓಟ್ ಆಗಿದ್ದರೆ, ಅರಸೀಕೆರೆಯಲ್ಲಿ 75% ಓಟ್ ಆಗಿದ್ದರೆ, ಬೇಲೂರಲ್ಲಿ 69% ಓಟ್ ಆಗಿದೆ, ಹಾಸನದಲ್ಲಿ 63% ಓಟ್ ಆಗಿದೆ, ಹೊಳೆನರಸೀಪುರದಲ್ಲಿ 77% ಓಟ್ ಆಗಿದೆ, ಅರಕಲಗೂಡಲ್ಲಿ 65% ಓಟ್ ಆಗಿದೆ, ಸಕಲೇಶ್ಪುರದಲ್ಲಿ 75% ಓಟ್ ಆಗಿದೆ ಹಾಗೂ ಕಡೂರಲ್ಲಿ 70% ಓಟ್ ಆಗಿದೆ. ಹಾಗಾದರೆ ಸರಾಸರಿಯಾಗಿ ಹಾಸನದಲ್ಲಿ ಓಟ್ ಆಗಿರುವಂಥ ಪ್ರಮಾಣ 72.13% ಓಟ್ ಆಗಿದೆ. ಇಷ್ಟು ಓಟುಗಳಲ್ಲಿ ಇದು ಭದ್ರವಾಗಿ ಸೆಕ್ಯೂರ್ ಆಗಿ ಒಂದು ಲಾಕರಲ್ಲಿದೆ. ಇದು ಏಪ್ರಿಲ್ 4ರಲ್ಲಿ ನಮ್ಮೆಲ್ಲರಿಗೂ ರಿಸಲ್ಟ್ಗಳು ಗೊತ್ತಾಗುತ್ತೆ. ಹಾಗಾದರೆ ಸ್ನೇಹಿತರೆ, ಇದು ಹಾಸನ ಜಿಲ್ಲೆಯ ಇಷ್ಟು ಜನಗಣತಿ ಮತ್ತು ಓಟಿನ ಪೋಲಿಂಗು, ಯಾವ್ಯಾವ ಕ್ಯಾಸ್ಟ್ಗಳಿಗೆ ಎಷ್ಟೆಷ್ಟು ಓಟ್ಗಳಿದ್ದಾವೆ ಅಂತ ನಾವು ಈಗ ನೋಡ್ಕೊಂಬಂದ್ವಿ. ಈಗೆಲ್ಲ ಪೈಪೋಟಿ ಆಗಿರುವಂಥದ್ದು ಒಂದು JDS ಮತ್ತು ಇನ್ನೊಂದು JDS ಮೈತ್ರಿಕೂಟ ಮತ್ತು ಕಾಂಗ್ರೆಸ್, ಇವು ಎರಡಕ್ಕೂ ಕೂಡ ಪೈಪೋಟಿ, ಬಲ ಬಲ ಪೈಪೋಟಿ ಇದೆ. ಯಾರು ಗೆಲ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. 50-50%. ಕೆಲವೊಂದು ಕಡೆ ಶ್ರೇಯಸ್ ಪಟೇಲ್ ಅವರ ಹೆಸರು ಹೇಳ್ತಾ ಇದ್ರೆ, ಕೆಲವೊಂದು ಕಡೆ ರೇವಣ್ಣ ಅವರ ಹೆಸರುಗಳನ್ನ ಹೇಳ್ತಾ ಇದ್ದಾರೆ. ಹಾಗಾದರೆ ನಿಮಗೆ ಯಾವ ವ್ಯಕ್ತಿ ನಿಮಗೆ ಈ ಬಾರಿ MP ಆಗಿ ಎಲೆಕ್ಟ್ ಆಗಬೇಕು ಹಾಸನ ಜಿಲ್ಲೆಯಲ್ಲಿ, ಅದನ್ನು ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಕೊಳ್ತಾ, ಪ್ರತಿಯೊಬ್ಬರು ವೋಟ್ ಮಾಡಿದ್ದೀರಿ ಅಂತ ತಿಳ್ಕೊಳ್ತಾ, 72% ಅಂದರೆ ಸುಮಾರು 28% ವೋಟ್ ಆಗಿಲ್ಲ ಅಂದರೆ ನೀವು ನಿಮಗೆ ಮಾಡ್ಕೊಂಡಿರುವಂಥ ನಷ್ಟ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹಳ ಸಂವಿಧಾನದಲ್ಲಿ ಒಂದು ನಮಗೆ ಸಿಕ್ಕಿರುವಂಥ ಒಂದು ಹಕ್ಕು ಅಂತಂದರೆ ಅದು ವೋಟ್ ಆಗಿದೆ. ನಮಗೆ ಇಷ್ಟ ಆಗಿರುವಂಥ ವ್ಯಕ್ತಿಗಳನ್ನು ಆಯ್ಕೆ ಮಾಡುವಂಥ ಒಂದು ಸ್ವತಂತ್ರ ಸಂವಿಧಾನವನ್ನು ನಮಗೆ ನೀಡಿದೆ. ಅಂಥ ಸಂವಿಧಾನದ ಹಕ್ಕನ್ನು ನೀವು ಮಿಸ್ಯೂಸ್ ಮಾಡ್ಕೊಂಡ್ರಿ ಅಂತ ಹೇಳ್ತೀನಿ, ಯಾರ್ಯಾರು ವೋಟ್ ಹಾಕಿಲ್ಲ ಅಂತ ಹೇಳೋದು. ಇದನ್ನು ಸರಿಯಾಗಿ ಒಂದು ರೀತಿಯಲ್ಲಿ ವೋಟನ್ನು ಒಂದು ನಾನ್ ಬೇಲೇಬಲ್ ಅಫೆನ್ಸ್ ಅಂತಲೇ ಮಾಡಬೇಕಾಗ್ತದೆ. ಯಾರು ಓಟನ್ನು ಹಾಕೋದಿಲ್ಲ ಅವರಿಗೆ ಕಠಿಣವಾದಂತಹ ಶಿಕ್ಷೆಗಳನ್ನು ಸರ್ಕಾರ ಮುಂದಿನ ದಿನಗಳಲ್ಲಿ ಜಾರಿಗೆ ತಂದರೆ ಶೇಕಡ ಸುಮಾರು 100ರಷ್ಟು ಮತದಾನಗಳು ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನಮ್ಮ ಆಶಯ. ಯಾವುದಾದ್ರೂ ಒಂದು ಪ್ರೈವೇಟ್ ಸಂಸ್ಥೆಗಳಲ್ಲ, ಗೌರ್ಮೆಂಟ್ ಸಂಸ್ಥೆಗಳು ಎಲ್ಲರೂ ವರ್ಕ್ ಮಾಡ್ತಿದ್ದಾರೆ ಅಂದರೆ ಯಾರು ವೋಟ್ ಹಾಕಿಲ್ಲ ಅವ್ರಿಗೆ 1 ಮಂತ್ ಸ್ಯಾಲ್ರಿಗಳನ್ನು ಕಟ್ ಮಾಡುವಂಥದ್ದು, ಮತ್ತೊಂದು ಮಗದೊಂದು ಏನೋ ಒಂದು ಪನಿಷ್ಮೆಂಟನ್ನು ಮಾಡಿದ್ರೆ ಖಂಡಿತವಾಗ್ಲೂ ಓಟನ್ನು ಹಾಕಿ ಹಾಕ್ತಾರೆ. ಯಾರು ಅನ್ಎಜುಕೇಟೆಡ್ ಆಗಿದ್ದಾರೆ ಬಹಳಷ್ಟು ಮಂದಿ ಅವರೇ ವೋಟ್ ಹಾಕಿರುವಂಥದ್ದು, ಯಾರು ಎಜುಕೇಟೆಡ್ ಆಗಿದ್ದಾರೆ ಅವರುಗಳೇ ವೋಟ್ ಹಾಕಿಲ್ಲ ಅನ್ನೋ ಭಾವನೆ ನನ್ನಲ್ಲಿದೆ. ಸೊ ಹಾಗಾಗಿ ದಯವಿಟ್ಟು ನಿಮಗೆ ಸಿಕ್ಕಿರುವಂಥ ಹಕ್ಕುಗಳನ್ನು ದಯವಿಟ್ಟು ನೀವು ಯಾರೂ ಕೂಡ ಕಳ್ಕೋಬಾರ್ದು, ನಿಮ್ಮ ಹಕ್ಕನ್ನು ಚಲಾಯಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮಗೆ ನೆಚ್ಚಿನ ವ್ಯಕ್ತಿ ಯಾರು, ಒಂದು ಪ್ರಜ್ವಲ್ ರೇವಣ್ಣನವರ ಅಥವಾ ಶ್ರೇಯಸ್ ಪಟೇಲರ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ take care, have a nice day, bye, love you.